ನಮಸ್ಕಾರ ಎಲ್ರಿಗೂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಫುಲ್ ವೀಡಿಯೋನ ನೋಡಿ ನಿಮಗೆ ಏನು ಇಷ್ಟ ಆಗುತ್ತೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಬಾಯಲ್ಲಿಟ್ಟರೆ ಕರಗುವ ರವೆ ಉಂಡೆ ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟ್ ನೀವು ಮೊದಲು ಏನು ಮಾಡಬೇಕಂದ್ರೆ ಸಕ್ಕರೆನ ಮಿಕ್ಸಿ ಮಾಡ್ಕೋಬೇಕು. ನಾನು 2 ಬಟ್ಲ ರವೆ ತೊಗೊಂಡಿದ್ದೀನಿ, 1 ಬಟ್ಲ ಸಕ್ಕರೆ. ಅಂದರೆ ಪೌಡ್ರ್ ಆದ ನಂತರ ಜಾಸ್ತಿ ಆಗುತ್ತೆ, ಅದರ ಸಲುವಾಗಿ 1 ಬಟ್ಲ ಸಕ್ಕರೆನ ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೋಬೇಕು. 2 ಬಟ್ಲ ರವನ್ನ ತೊಗೊಂಡು ಸ್ವಲ್ಪ ಗೋಲ್ಡ್ ಕಲರ್ ಅಂತಾರೆ, ಹಳದಿ ಬಣ್ಣ ಸ್ವಲ್ಪ ಆಗೋವರೆಗೂ ಹುರಿಬೇಕು. ಅದನ್ನು ಹುರಿದು ಆಮೇಲೆ ತುಪ್ಪ ಅಥವಾ ಎಣ್ಣೆ ಇಲ್ಲ ಡಾಲ್ಡಾ ಹಾಕಿ ಅದನ್ನು ಸ್ವಲ್ಪ ಹುರಿಬೇಕು. ನೋಡಿ, ನೈಸಾಗಿ ಹುರಿಬೇಕು. ಇದು ಸಣ್ಣ ಉರಿ ಇಟ್ಟು ಗ್ಯಾಸ್ನ ಸ್ವಲ್ಪ ಸಣ್ಣ ಇಡಬೇಕು. ಜೋರಾಗಿಟ್ಟರೆ ಜಲ್ದಿ ಜಲ್ದಿ ಕಪ್ಪಾಗಿ ಬಿಡುತ್ತೆ, ಅದು ಹೊತ್ತು ಬಿಡುತ್ತೆ ಅದು. ಹಾಗಾಗಿ ಅದು ನಿಧಾನವಾಗಿ ಅದು ಕೆಂಪು ಬಣ್ಣ, ಕಂದು ಗೋಲ್ಡ್ ಕಲರ್ ಅಂತಾರೆ ಅದಕ್ಕೆ, ಆ ಥರ ಬರೋವರೆಗೂ ಹುರಿಬೇಕು. ಆಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು, ಎಣ್ಣೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತೆ ಒಂದು ಸಲ ಸ್ವಲ್ಪ ಸಣ್ಣ ಉರಿಯಲ್ಲಿನೇ ಅದನ್ನು ನಿಧಾನವಾಗಿ ಹುರ್ಕೊತಾ ಇರಬೇಕು. first time ಮಾಡೋರು ಫುಲ್ ವೀಡಿಯೋನ ನೋಡಿ ಕರೆಕ್ಟಾಗಿ ತಿಳ್ಕೊಂಡು ಮಾಡಿ, ಬಹಳಷ್ಟು ಚೆನ್ನಾಗಿ ಬರ್ತವೆ, ಬಾಯಲ್ಲಿಟ್ಟರೆ ಕರಗುತ್ತೆ, ಆ ಥರ ಉಂಡೆಗಳಾಗ್ತವೆ. ನಾನು ಇದು ಬಾಂಬೆ ರವನ್ನೇ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಅಂದರೆ ಇದು ಗೋಡಂಬಿ ಮಾತ್ರ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಬಾದಾಮು, ಏಲಕ್ಕಿ ಕಂಪಲ್ಸರಿ ಹಾಕೋಬೇಕು ಬಿಡಿ. ಮತ್ತು ದ್ರಾಕ್ಷಿ, ನಿಮ್ಮ ಹತ್ರ ಏನಿರ್ತವೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋಬೋದು. ಗೋಡಂಬಿ ಬಾದಾಮಿ ಹಾಕಿದ್ರೂ ಸಾಕು ಇದಕ್ಕೆ. ದ್ರಾಕ್ಷಿ ಒಂದು ನಾ ಇಷ್ಟು ಗೋಡಂಬಿ ಮಾತ್ರ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕೋತೀನಿ ಲಾಸ್ಟಿಗೆ. ಸ್ವಲ್ಪ ತುಪ್ಪದಲ್ಲಿ ಕಂದು ಬಣ್ಣ ಬರುವ, ಅದು ಕೂಡ ಗೋಲ್ಡ್ ಕಲರ್ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಅದು ಹುರಿದಿರೋ ರವದಲ್ಲಿ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಮಿಕ್ಸಿ ಮಾಡ್ಕೊಂಡಿರ್ತೀನಲ್ವ, ಸಕ್ಕರೆ ಹಾಕ್ಕೋಬೇಕು. ಬಿಸಿ ಇರುವಾಗಲೇ ಸಕ್ಕರೆ ಹಾಕ್ಕೋಬೇಕು, ಕರಗುತ್ತೆ. ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ಸಕ್ಕರೆ ಹಾಕ್ಕೊಂಡು ಅದರಲ್ಲಿ ಕಲಿಸ್ತಾ ಹೋದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ನೈಸಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕಾದ್ರೆ ಇಷ್ಟಕ್ಕೆ ಅದು ಉಂಡೆ ಆಗಲ್ಲ. ಹಾಗಾಗಿ ನಾವು ಸ್ವಲ್ಪ ಹಾಲನ್ನು ತೊಗೊಳ್ಬೇಕು, ಸ್ವಲ್ಪ ಮಾತ್ರ, ಒಂದು 4 ಚಮಚ ಸಾಕು.
ನೀವು ಸ್ಟಾರ್ಟಿಂಗ್ ಮಾಡುವವರು ಏನು ಮಾಡಬೇಕು, ಒಮ್ಮೆ ಹಾಲು ಹಾಕೋಬೇಡಿ, ಅದು ಗೊತ್ತಿದ್ದವ್ರು ಹಾಕೋತಾರೆ. ಸ್ವಲ್ಪ ಸ್ವಲ್ಪ ಹಾಕೋಬೇಕು. ನಿಮ್ಗೆ ಎಷ್ಟದು ಹಿಡಿಯುತ್ತೆ ಅಷ್ಟಷ್ಟೇ ಹಾಕೋಬೇಕು. ನಾನು 4 ಚಮಚ ಒಂದೇ ಸಲಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಎರಡೆರಡು ಸ್ಪೂನ್ ಎರಡು ಸ್ಪೂನ್ ಒಂದೇ ಕಡೆಯಿಂದ ಹಾಕ್ಕೊಂಡು ನೈಸಾಗಿ ಉಂಡೆ ಕಟ್ಟಿ, ಚೆನ್ನಾಗಿ ಬರ್ತವೆ ಉಂಡೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ ಅಂದರೆ, ನೀವು ಯಾವ ಥರ ಕಟ್ತೀರ, ಯಾವ ಸೈಜಲ್ಲಿ ಕಟ್ತೀರ ಆ ಸೈಜಲ್ಲಿ ಉಂಡೆ ರೆಡಿಯಾಗುತ್ತೆ. ಒಂದೇ ಕೈಯಿಂದ ಕಟ್ತಾರೆ, ಕೆಲವೊಬ್ಬರು ಎರಡು ಕೈಯಿಂದ ಕಟ್ತಾರೆ. ನಾನು ಒಂದೇ ಕೈಯಿಂದ ಕಟ್ಟಿದ್ದೀನಿ ನೋಡಿ. ಟ್ರೈ ಮಾಡಿ ಬರುತ್ತೆ. first time ಮಾಡೋರಿಗೆ ಅನಿಸುತ್ತೆ ಹಾಗೆ, ಮಾಡಿದರೆ ಎಲ್ಲ ಸಹ ಆರಾಮಾಗಿ ಬರ್ತವೆ. ಹಬ್ಬಗಳಿಗೆ ನೀವು ಯಾವಾಗಾದರೂ ಇಷ್ಟ ಆದಾಗ ಕೂಡ ಮಾಡ್ಕೋಬೋದು. ಇದರಲ್ಲಿ ಬಹಳಷ್ಟು ವಿಧಗಳಿವೆ. ನಾನು ಒಂದೊಂದಾಗಿ ಹಾಕ್ತಾ ಹೋಗ್ತೇನೆ ವಿಡಿಯೋನ, ನೀವು ನೋಡ್ತಾ ಇರಿ. ಇದು ಪಾಕ ಮಾಡದೆ ಮಾಡುವ ರವೆ ಉಂಡೆ. ಇದು ಪಾಕ ಮಾಡಿ ಕೂಡ ಮಾಡ್ಬೋದು. ಅದು ಒಂದೊಂದಾಗಿ ನಾನು ಹೇಳ್ತಾ ಇರ್ತೀನಿ, ನಾನು ಅಪ್ಲೋಡ್ ಮಾಡ್ತೀನಿ, ನೀವು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಲಡ್ಡು, ರವೆ ಉಂಡೆ, ರವೆ ಲಾಡು. ಗಣಪತಿ ಹಬ್ಬಕ್ಕೆ, ಶ್ರಾವಣ ಮಾಸದಲ್ಲಿ, ಪಂಚಮಿಗೆ, ಎಲ್ಲ ಹಬ್ಬಗಳಿಗೂ ಎಲ್ಲ ನಾನಾ ಥರದ ಉಂಡೆಗಳು ಬೇಕು. ಅದರಲ್ಲಿ ಇದು ರವೆ ಉಂಡೆ ಭಾಳಷ್ಟು ಸ್ಮೂತಾಗಿ ಬಹಳಷ್ಟು ಚೆನ್ನಾಗಿ ಬಂದಿದೆ. ಬಾಯಲ್ಲಿಟ್ಟರೆ ಕರಗುತ್ತೆ, ಆ ಥರ ಬಂದಿದೆ ನೋಡಿ. ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you so much. ಎಲ್ರಿಗೂ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you.